ವಿಷಪೂರಿತ ಆಹಾರ ಸೇವಿಸಿ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಸ್ವಸ್ಥ. ಮೊರಾರ್ಜಿ ದೇಸಾಯಿ ವಸತಿ ನಿಲಯದಲ್ಲಿ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಭೇಟಿ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಹಿರೇಕೊಡಿ ಗ್ರಾಮದ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ನಿಲಯದಲ್ಲಿ ವಿಷಪೂರಿತ ಆಹಾರವನ್ನು ಸೇವಿಸಿ ವಿದ್ಯಾರ್ಥಿಗಳು ಅಸ್ವಸ್ಥ ಸ್ಥಳದಲ್ಲಿ ಅಧಿಕಾರಿಗಳ ಸಮೇತ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರು ಆಗಮಿಸಿ ವಿದ್ಯಾರ್ಥಿಗಳು ಆರೋಗ್ಯವನ್ನು ವಿಚಾರಿಸಿದರು. ನಂತರ ಮಾತನಾಡಿದ ಇವರು, ಹಿರೇಕೊಡಿ ಗ್ರಾಮದ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ನಿಲಯದ ಮಕ್ಕಳು ಆಹಾರ ವಿಷಪೂರಿತವಾಗಿ ಅಸ್ವಸ್ಥರಾಗಿದ್ದಾರೆ. ವಸತಿ ನಿಲಯದಲ್ಲಿ ನಾಲ್ಕು ನೂರಕ್ಕೂ ಹೆಚ್ಚು ಅಧಿಕ ಮಕ್ಕಳು ವಾಸ ಮಾಡುತ್ತಾರೆ. ಪ್ರಭಾಕರ್ ಕೋರೆಯವರ ಜೊತೆ ಮಾತನಾಡಿ ಆಂಬ್ಯುಲೆನ್ಸ್ಗಳ ವ್ಯವಸ್ಥೆ ಮಾಡಿ ಅಸ್ವಸ್ಥರಾಗಿರುವ ವಿದ್ಯಾರ್ಥಿಗಳಿಗೆ ಚಿಕ್ಕೋಡಿ ತಾಲೂಕಾಸ್ಪತ್ರೆಯಲ್ಲಿ ಚಿಕಿತ್ಸೆ ಮಾಡಲಾಗುತ್ತಿದೆ ಮತ್ತು ಆರೋಗ್ಯ ಸಚಿವರ ಗಮನಕ್ಕೆ ಇದು ವಿಷಯ ತಂದಿದ್ದೇನೆ ಎಂದು ಕೂಡ ಈ ವಸತಿ ನಿಲಯದಲ್ಲಿ ಭೇಟಿ ಮಾಡಲಿದ್ದಾರೆ. ಇನ್ನು ಆರೋಗ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯವರು ಎಲ್ಲ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡುತ್ತಿದ್ದಾರೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಐಸಿಯುನಲ್ಲಿರುವ ವಿದ್ಯಾರ್ಥಿಗಳು ನಾರ್ಮಲ್ ಸ್ಥಿತಿಗೆ ಬರಲಿದ್ದಾರೆ ಎಂದು ವೈದ್ಯರು ತಿಳಿಸಿದ್ದಾರೆ. ಆಹಾರ ವಿಷಪೂರಿತವಾಗಿರುವ ಬಗ್ಗೆ ತನಿಖೆ ಸಹ ನಡೆಸುತ್ತೇವೆ ಎಂದು ಹೇಳಿದರು.
ಒಂದು ಹತ್ತು ಅರವತ್ತೆಂಟು ಹುಡುಗರು ಅಡ್ಮಿಟ್ ಅದರು. ಈಗಾಗಲೇ ಪೊಲೀಸ್ ಇಲಾಖೆಯವರು ಅಲ್ಲಿ ಹೋಗಿ ಮಕ್ಕಳ ಬಗ್ಗೆ ರಕ್- ಏನು ಅವ್ರಿಗೆ ಔಷಧೋಪಚಾರ ಮಾಡಬೇಕು ಅದೆಲ್ಲ ಮಾಡಿದರು. ಮತ್ತು ಅದೆಲ್ಲ ಬೇರೆ ಯಕ್ಸಂಬಾ ಪಿ ಎಚ್ ಸಿ ಎಚ್ ಇಂದ ಮತ್ತು ಕಬ್ಬೂರ ಎಲ್ಲ ಕಡೆಯಿಂದ ಡಾಕ್ಟರ್ಸ್ ಬಂದು ಅವರು ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಈಗ ನಾವು ಭೇಟಿ ಕೊಟ್ಟಿದ್ವಿ. ಆ ಥರ ಯಾವುದೋ ಅವರಿಗೆ ನಮ್ಮ ಇವರು ಇದ್ರು, ಈ ಶಿಕ್ಷಣ ಇಲಾಖೆಯ ಡಿ ಡಿ ಪಿ ಐ ಕೂಡ ಅಲ್ಲಿದ್ರು, ಎಲ್ಲ ಕೂಡ ಅವರಿದ್ರು. ಉಳಿದವ್ರು ಯಾರು ನನಗೆ ಕಾಣಿಸ್ಲಿಲ್ಲ. ಅವರು ಡಿ ಡಿ ಪಿ ಐ ಇದ್ರು, ಡಿ ಎಸ್ ಪಿ ಇದ್ರು, ಮತ್ತು ಸಿ ಪಿ ಐ ಇದ್ರು, ಪಿ ಎಸ್ ಐ ಇದ್ರು, ಎಲ್ಲರೂ ಇದ್ರು. ಉಳಿದವ್ರು ಯಾರು ನನಗೆ ಕಾಣಿಸ್ಲಿಲ್ಲ. ಆಮೇಲೆ ನಾಳೆ ಈಗ ಪ್ರಭಾಕರ್ ಕೋರೆ ಅವರಿಗೆ ನಾವು ಮಾತಾಡಿದ್ದೀನಿ. ಅವರು ಇಮಿಡಿಯೇಟ್ ಆಗಿ ಒಂದು ಎರಡು ಎರಡು ಆಂಬ್ಯುಲೆನ್ಸ್ ಕಳಿಸ್ತೇನೆ ಅಂದರು. ಡಾಕ್ಟರ್ನೂ ಕಳಿಸ್ ಅಂತ ಹೇಳಿದ್ದೀನಿ. ಅದಕ್ಕೆ ಅವರ ಡಾಕ್ಟರ ಮತ್ತು ಔಷಧ ಸಹಿತ ಕಳಿಸ್ಕೊಡಪ್ಪ ಬೇಗನೆ, ನಾಲ್ಕುನೂರು ಮಕ್ಕಳು ಇಲ್ಲಿ ಸ್ಟ್ರೆಂತ್ ಐತಿ ಅಂತ ಹೇಳಿದ್ದೀನಿ. ಈಗ ಕಳಿಸ್ತಾ ಇದ್ದಾರೆ. ಅದ ಪ್ರಕಾರ ನಾ ಇದಕ್ಕೂ ಮಾತಾಡಿದೆ. ಎಲ್ಲಿ ಬೆಲ್ಲದ ಬಾಗೇವಾಡ್ಯಾಗ ಅದಾರ ಅವ್ರು, ಇವರು ಹೊನ್ನಾಳಿ ಸಾಹೇಬರು, ಅವರು ಇಲ್ಲಿ ಬರ್ತಾನೆ ಅಂದರು. ಅವರು ಅಲ್ಲಿ ಜನರಲ್ ಹಾಸ್ಪಿಟಲ್ದಿಂದ ನಾವು ಎಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ಸೀರಿಯಸ್ ಆಗ್ಬೇಕು, ಯಾರು ಸೀರಿಯಸ್ ಆಗೋದು ಉಳಿದಿಲ್ಲ. ನಾವು ಒಬ್ಬೊಬ್ಬರು ಎಲ್ಲ ಮಾಡಿದಾರೆ ಪಾಪ ಆಫೀಸರ್ಸ್ ಎಲ್ಲ, ಪೊಲೀಸ್ ಆಫೀಸರ, ಆರೋಗ್ಯ ಇಲಾಖೆದು ಏನದಲ್ಲ ಅವ್ರ ಆಫೀಸರ್ ಅದಾರ. ಉಳಿದವ್ರು ಯಾರು ನನಗೆ ಕಾಣಿಸ್ಲಿಲ್ಲ. ಮತ್ತು ಅದನ್ನು ಈಗಾಗಲೇ ರಿಪೋರ್ಟ್ ಮಾಡಿದ್ದೇನೆ. ಎಲ್ಲಿ ಅದು ಇದಕ್ಕೆ ಹೆಲ್ತ್ ಮಿನಿಸ್ಟರ್ಗೆ ಮಾತಾಡಿದ್ದೇನೆ, ಹೆಲ್ತ್ ಸೆಕ್ರೆಟ್ರಿಗೂ ಮಾತಾಡಿದ್ದೇನೆ.
Okay sir.